Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಅಭಿವೃದ್ಧಿಗೆ ಹಣ ಬರ್ತದೆ, ಅಭಿವೃದ್ಧಿಗೆ ಮಂಜೂರಾತಿ ಸಿಗ್ತದೆ. ಇದು ಹೆಂಗೆ ಸಾಧ್ಯ ಆಗುತ್ತೆ? ನಗೆ ನಾಚಿಕೆ ಇಲ್ದೇನೆ ಒಂಥರ ಇಡೀ ಬಟ್ಟೆ ಕಳಚಿ ನಿರ್ವಾಣ ನಿಂತಂಗೆ ಏನೂ ಹೆದರೋದಿಲ್ಲ. ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಜೋಡಿ ಒಂದು ವಿಚಿತ್ರ. ಇವರು ಹೀಗೆ ಮಾಡ್ಲಿಕ್ಕೆ ಹೋಗಿ ಕೆಳಗಡೆ ಇರ್ತಕ್ಕಂಥ ಅಧಿಕಾರಿಗಳು ಕೂಡ ಇವತ್ತು ಆರ್ಥಿಕವಾಗಿ ರಾಜ್ಯ ದಿವಾಳಿ ಅಂಚಿನಲ್ಲಿದೆ, ದಿವಾಳಿ ಅಂಚಿನಲ್ಲಿದೆ. ಹಾಗಾಗಿ ಇನ್ನಷ್ಟು ಎಲ್ಲಿ ಎರಡನೇ ಸರಿ ಟ್ಯಾಕ್ಸ್ ಹಾಕ್ಬೋದು, ತೆರಿಗೆ ಹಾಕ್ಬೋದು, ವಸೂಲಿ ಮಾಡ್ಬೋದು ಅಂತ ಹೇಳಿ ನೋಡುವ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ತನ್ನ ಜನವಿರೋಧಿ ನೀತಿಯಿಂದಾಗಿ, ವ್ಯಾಪಕ ಭ್ರಷ್ಟಾಚಾರದಿಂದಾಗಿ ಜನರ ಬದುಕನ್ನು ಕರ್ನಾಟಕ ರಾಜ್ಯದಲ್ಲಿ ಹೈರಾಣ ಮಾಡಿರ್ತಕ್ಕಂಥ ದೊಡ್ಡ ಸಾಧನೆ ಕಾಂಗ್ರೆಸ್ ಸರ್ಕಾರದ. ಹೇಳಿ ಗುಲ್ಬರ್ಗದ ಆಳಂದ ಗಲಾಟೆಯಲ್ಲಿ, ಗಲಭೆಯಲ್ಲಿ ಅರೆಸ್ಟ್ ಆದಂಥವ್ರಿಗೆ ನಮ್ಮ ಕ ಸರ್ಕಾರದಿಂದ ಕೇಸ್ ಹಾಕಿದಂಥವ್ರಿಗೆ ನಮ್ಮ ಬ್ರದರ್ಸ್ ಅವರು ಅಂತೇಳಿ ಹೇಳಿ ಅವ್ರನ್ನ ಬಿಡಬೇಕು ಅಂತೇಳಿ ಹೇಳಿ ಕ್ಯಾಬಿನೆಟ್ ಸಚಿವರು ಪತ್ರ ಕೊಡ್ತಾರೆ. ಇದರಿಂದಾಗಿ ಮುಸ್ಲಿಂ ಮೂಲಭೂತವಾದಿಗಳು, ಭಯೋತ್ಪಾದಕರು, ಆ ಭಯೋತ್ಪಾದನಾ ಸಂಘಟನೆಗಳು, ಪಿ ಎಫ್ ಐ ಇಂದ ಹಿಡಿದು ಪ್ರತಿಯೊಂದು ಸಂಘಟನೆಗಳು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಹಳ ಚೈತನ್ಯದಾಯಿಯಾಗಿ ಎದ್ದು ನಿಂತಿದ್ದಾವೆ. ನಮ್ಮ ಸರ್ಕಾರ ಬಂದಿದೆ, ಏನು ಬೇಕಾದ್ರೂ ಮಾಡ್ತೀವಿ ನಾವು, ಈಗ ಶಾಲೆಗಳನ್ನು ತೆರಿತೀವಿ ಅಂತ ಹೇಳಿದ್ರು. ಹೋದ ವರ್ಷ ನೂರು ತೆರೆದಿದ್ರು, ಈ ವರ್ಷ ಉರ್ದು ಶಾಲೆ ಇನ್ನೂರೈವತ್ತು, ಅವರ ಹಾಸ್ಟೆಲ್ಗೆ ನೂರು ಕೋಟಿ, ಅವರ ಶಿಶು ಯಾರಿಗೆ ನಡೀತದಲ್ಲ ಮದರಾಸಾಗಳ ಅವರ ಕಂಪ್ಯೂಟರ್ಗೆ ಮುನ್ನೂರೈವತ್ತು ಕೋಟಿ. ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮುಸ್ಲಿಮರಿಗೆ ಅಭಿವೃದ್ಧಿಗೆ ಹಣ ಕೊಡಲಿ, ನಮ್ಮದೇನು ತಕರಾರಿಲ್ಲ. ಆದರೆ ನಮ್ಮ ಮಕ್ಕಳು ಅವ್ರ ಮಕ್ಕಳು ಒಂದು ಶಾಲೆಯಲ್ಲಿ ಕೂತು ಕಲಿದೆ ಹೋದರೆ, ನಮ್ಮ ಎಲ್ಲ ಧರ್ಮದ ಮಕ್ಕಳು ಒಂದು ಹಾಸ್ಟೆಲಲ್ಲಿ ಕೂತು ಊಟ ಮಾಡದೇ ಇದ್ರೆ, ನಮ್ಮ ಎಲ್ಲ ಧರ್ಮದ ಮಕ್ಕಳು ಒಂದು ಶಾಲೆ ಫೀಲ್ಡ್ನಲ್ಲಿ ಮೈ ಮುಟ್ಟಿ ಆಟ ಆಡದೇ ಇದ್ರೆ, ಸೆಕ್ಯುಲರಿಸಮ್ ಆಗೋದು ಹೇಗೆ? ನಮ್ಮ ಭಾಷಣದಲ್ಲಿ ಸೆಕ್ಯುಲರಿಸಮ್ ಅಲ್ಲ, ಎಲ್ಲರನ್ನ ಒಟ್ಟುಗೂಡಿಸುವಂತ ಕೆಲಸ, ಎಲ್ಲ ಮನಸ್ಸುಗಳನ್ನು ಒಟ್ಟುಗೂಡಿಸುವಂತ ಕೆಲಸ. ಆ ಎಳೆಯ ವಯಸ್ಸಿನಲ್ಲಿ ಮಕ್ಕಳಲ್ಲಿ ಮತೀಯ ಬೀಜ ಹಾಕುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ ಬರ್ತದೆ ಅಂತ ಹೇಳಿ ಒಂದು ಕೆಟ್ಟ ಲಾಜಿಕ್ ಅನ್ನ ಸಿದ್ದರಾಮಯ್ಯ ಹೇಳ್ತಾ ಹೋಗ್ತಾರೆ. ನಾವು ಹೇಳಿದ್ವಿ, ಇದು ಹಂಗೆ ಅದು ವಾಪಸ್ ಬರೋದಾದ್ರೆ ಈ ನಾಲ್ಕು ಲಕ್ಷ ಕೋಟಿನೂ ಹಂಗೆ ಕೊಟ್ಬಿಡಿ ಅಂತ, ವಾಪಸ್ ಬರ್ತದೆ. ಎರಡು ಸಾವಿರ ಏನು ಕೊಡ್ತೀರಿ? ಈ ರೀತಿ ಬಂಡತನದಿಂದ ತಾನು ಮಾಡಿದಂಥ ಕೆಟ್ಟ ಕೆಲಸಗಳನ್ನು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಹೋಗ್ತಾ ಇದ್ದಾರೆ. ಇದುವರೆಗೂ ಗುತ್ತಿಗೆ ಕೆಲಸ ಮಾಡಿರ್ತಕ್ಕಂಥವರಿಗೆ ಹಣವೇ ರಿಲೀಸ್ ಆಗ್ತಾ ಇಲ್ಲ. ಈಗ ಅಷ್ಟು ಹೆಚ್ಚು ಹಣ ರಿಲೀಸ್ ಆಗುವ ಹಣಕ್ಕೂ ಕೂಡ ಪರ್ಸೆಂಟೇಜ್ ಕೊಡದೇನೆ ಹಣ ಕೊಡೋದಿಲ್ಲ, ಕೊಡೋದೇ ಇಲ್ಲ.